ಎಲ್ರಿಗೂ ನಮಸ್ಕಾರ, ನಾನು Harshitha, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಕ್ತಿ ಯೋಜನಾ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಆಲ್ರೆಡಿ ಈ ಒಂದು ನ್ಯೂಸನ್ನ ಎಲ್ಲ ಕಡೆ ಕೇಳೇ ಇರ್ತೀರಾ. ಮೂವತ್ತೊಂದನೇ ತಾರೀಕಿಂದ ಬಸ್ ಏನಿದೆ, K S R T C bus ಆಗಲಿ, B M T C bus ಆಗಲಿ, ಅಥವಾ ಉಚಿತ ಬಸ್ ಪ್ರಯಾಣ ಆಗಲಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಲ್ಲಿ K S R T C, B M T ಸಿನವರು ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಮೂವತ್ತೊಂದನೇ ತಾರೀಕು ಮಾತ್ರನೇ ಇರೋದಿಲ್ವಾ? ಹಾಗಾದರೆ ಇನ್ನು ಮುಂದೆ ಮೂವತ್ತೊಂದನೇ ತಾರೀಕಿಂದ ಇನ್ನು ಮುಂದೆ ಉಚಿತ ಬಸ್ ಪ್ರಯಾಣ ಏನಿದೆ ಶಕ್ತಿ ಯೋಜನೆ ಅದು ಇರೋದೇ ಇಲ್ವಾ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಬಸ್ ಪ್ರಯಾಣ ಈ ಶಕ್ತಿ ಯೋಜನಾ ಏನಿದೆ ಅಂದರೆ ಇವಾಗ ಕಾಂಗ್ರೆಸ್ ಸರ್ಕಾರ ಗೆದ್ಮೇಲೆ ಏನು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣನ ಮಾಡಿದ್ದಾರೆ, ಅವಾಗಿಂದ ನೀವು ನೋಡಿರ್ಬೋದು ತುಂಬಾ ರಶ್ಶು ಬಸ್ಗಳಲ್ಲಿ, ಎಲ್ಲಿಂದ ಎಲ್ಲಿಗೆ ಹೋಗಿ ಬಸ್ ಅಂತೂ ಫುಲ್ ರಶ್ ಆಗಿರುತ್ತೆ. ಸೊ ಹಾಗಾಗಿ ಇವಾಗ ಕಂಡಕ್ಟರ್ಸು, ಡೈವರ್ ಡ್ರೈವರ್ಸು ಅವ್ರು totally K S R T C, B M T C ಈಗ ನಾಲ್ಕು ಥರದ್ದು ಬಸ್ಗಳಿದೆ ಅಲ್ಲ, ಆ ನಾಲ್ಕು ಥರದ್ದು ಬಸ್ಸು ಡಿಪಾರ್ಟ್ಮೆಂಟ್ ಸಿಬ್ಬಂದಿಗಳು ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂದರೆ ಅವರಿಗೆ ತುಂಬಾ ಕೆಲಸ ಆಗ್ತಾ ಇದೆ ಅಂತ. ಇವಾಗ ಈ ಶಕ್ತಿ ಯೋಜನೆ ಬಿಟ್ಟ ಮೇಲೆ ಏನಾಗಿದೆ ಅಂತಂದರೆ ಬಸ್ಗಳ ಸಂಖ್ಯೆನ ಕಡಿಮೆ ಮಾಡಿದ್ದಾರೆ. ಇವಾಗ ಒಂದು ಬಸ್ಸಲ್ಲೇ ಇವಾಗ ಒಂದು ದಿನಕ್ಕೆ ಒಂದು ಟ್ರಿಪ್ ಹೊಡೆಯೋರು ಎರಡೇ ಟ್ರಿಪ್ಪು ಈ ರೀತಿ ಆಗ್ತಾಯಿದೆ. ಕೆಲಸ ಜಾಸ್ತಿ ಆಗ್ತಾಯಿದೆ, ತುಂಬ ಜನ ಆಗ್ತಾಯಿದ್ದಾರೆ ಬಸ್ಸಲ್ಲಿ. ಅವ್ರಿಗೆ ಏನಾದರೂ ಹೇಳೋದಕ್ಕೆ ಹೋದರೆ ನಮ್ಮ ಮೇಲೆ ರೇಗಾಡ್ತಾರೆ, ನೀವೇ ನಿಮ್ಮ ಮನೆಯಿಂದ ಬಸ್ ತಂದು ಓಡಿಸ್ತಿದ್ದೀರಾ, ಸರ್ಕಾರ ಫ್ರೀಯಾಗಿ ಕೊಟ್ಟಿದೆ ಓಡಿಸಿ, ಈ ರೀತಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಜನಗಳು. ಸೊ ತುಂಬಾ ಕೆಲಸ ಆಗ್ತಾಯಿದೆ, ನಮಗೆ ಮೆಂಟಲಿನೂ ಕೂಡ ಡಿಸ್ಟರ್ಬ್ ಆಗ್ತಾಯಿದೆ. ಸೊ ಹಾಗಾಗಿ ನಾವು ನಮ್ಮ ಬೇಡಿ ಬೇಡಿಕೆಗಳನ್ನು ಕೂಡ ಸರ್ಕಾರ ಈಡೇರಿಸ್ತಾ ಇಲ್ಲ. ಹಾಗಾಗಿ ನಾವು ಈ ಒಂದು ಸ್ಟ್ರೈಕ್ನ ಮಾಡ್ತೀವಿ ಮೂವತ್ತೊಂದನೇ ತಾರೀಕಿನ ಅಂತ ತಿಳಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಮೂವತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಸರ್ಕಾರಕ್ಕೆ ಒಂದು ಗಡುವನ್ನ ಕೊಟ್ಟಿದ್ದಾರೆ. ಅವ್ರು ಏನು ಬೇಡಿಕೆಗಳನ್ನ ಇಟ್ಟಿದ್ದಾರಲ್ವ ಅದನ್ನೆಲ್ಲ ಈಡೇರಿಸಿದ್ರೆ ಸರ್ಕಾರ ಬಂದ್ ಆಗೋದಿಲ್ಲ. ಅದನ್ನೇನಾದರೂ ಅವರು ಸರ್ಕಾರದವರು ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತಂದರೆ ನಾವು ಹೋರಾಟನ ಮಾಡ್ತೀವಿ, ತುಂಬಾ ಸ್ಟ್ರಿಕ್ಟಾಗಿ ಕಠಿಣವಾಗಿ ಹೋರಾಟನ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾರು ಏನು ಹೇಳಿದ್ರು ಕೂಡ ನಾವು ಆ ಸ್ಟ್ರೈಕನ್ನ ವಾಪಸ್ ತಗೊಳ್ಳೋದಿಲ್ಲ. ನಮ್ಮ ಬ ನಮ್ಮ ಬೇಡಿಕೆಗಳೇನಿದೆ ಅದನ್ನೆಲ್ಲ ಈಡೇರಿಸಿದ್ರೆ ನಾವು ಬಂದನ್ನ ವಾಪಸ್ ತಗೋತೀವಿ. ಅಲ್ಲಿವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಈ ಬಂದ್ ಏನು ಹೇಳಿದ್ದೀವಿ ಅದನ್ನು ವಾಪಸ್ ತಗೊಳ್ಳಲ್ಲ. ಬಸ್ಗಳನ್ನು ಕೂಡ ರೋಡಿಗೆ ಇಳಿಸೋದಿಲ್ಲ. ತುಂಬ ಕಠಿಣವಾಗಿ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದನೇ ತಿಳಿಸ್ತಾ ಇದ್ದಾರೆ. ಆಲ್ರೆಡಿ ನಾವು ಸಾಕಷ್ಟು ಬಾರಿ ಆ ಲೆಟರು ಕೂಡ ಬರೆದಿದ್ದೀವಿ ಸರ್ಕಾರಕ್ಕೆ, ಮನವಿನೂ ಕೂಡ ಮಾಡ್ಕೊಂಡಿದ್ದೀವಿ. ಬಟ್ ಆದರೆ ಯಾವುದೇ ರೀತಿಯಾದಂಥ ನಮಗೆ ಪ್ರತಿಕ್ರಿಯೆ ಬಂದಿಲ್ಲ. ಸೊ ಹಾಗಾಗಿ ನಾವು ಈ ಒಂದು ಡಿಸಿಷನ್ನ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದನೇ ತಿಳಿಸ್ತಾ ಇದ್ದಾರೆ. ಇವಾಗ ಸರ್ಕಾರನೂ ಕೂಡ ಬೇ ಅವರು ಏನು ಬೇಡಿಕೆಗಳನ್ನ ಈಡೇರ್ ಕೇಳ್ತಾರಲ್ವ, ಅಟ್ಲೀಸ್ಟ್ ಜಾಸ್ತಿ ಇದು ಕೊಡೋದಕ್ಕಾಗಲಿಲ್ಲ ಅಂದರೂ ಸ್ವಲ್ಪನಾದರೂ ಕೊಡಬೇಕು. ಇವಾಗ ಬೇರೆ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಜಾರಿ ಮಾಡಿದರೆ ಅದರಲ್ಲಿ ಅವರಿಗೆ ಸ್ಯಾಲ್ರಿ ಹೆಚ್ಚಾಗಿದೆ. ಬಟ್ ಇಲ್ಲಿ ಕೆ ಎಸ್ ಆರ್ ಟಿ ಸಿನಲ್ಲಿ ಕೆಲಸ ಮಾಡೋರ್ಗೆ ಅವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅದು ಹೇಳಬೇಕಂತಂದರೆ B M T C driver conductor ಕೆಲಸ ಬಂದು ಸ್ವಲ್ಪ ರಿಸ್ಕಿನೇ ಅಲ್ವಾ. ಸೊ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಏನಾದರೂ ಸ್ವಲ್ಪ ಹೆಚ್ಚಿಗೆ ಕೊಡಲೇಬೇಕು ಸರ್ಕಾರ. ಇಲ್ಲಿ ಸರ್ಕಾರ ಇಲ್ಲಿ ಏನಾಗಿದೆ ಅಂತಂದರೆ ಯಾಕೆ ಈ ರೀತಿಯಾಗಿ ಪ್ರತಿಭಟನೆ ಮಾಡ್ತೀವಿ, ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ತಿಳಿಸ್ತಿರೋದು ಅಂತಂದರೆ, ಇವಾಗ ಏನು ಸರ್ಕಾರಿ ಬಿ ಎಮ್ ಟಿ ಸಿ ಆಗಲಿ K S R T C ಆಗಲಿ ನೌಕರರು ಇದಲ್ವ, ಅವ್ರಿಗೆ ಮೂವತ್ತೆಂಟು ತಿಂಗಳಿಂದ ಅರಿಯರ್ಸ್ ಬಂದಿಲ್ಲ ಅಂತೆ. ಅರಿಯರ್ಸ್ ಹಣನೇ ಇವಾಗ ಸರ್ಕಾರದಿಂದನೇ ಸಾವಿರದ ಏಳ್ನೂರು ಕೋಟಿ ಸಾರಿಗೆ ಇಲಾಖೆಗೆ ಅರಿಯರ್ಸ್ ಹಣನ ಕೊಡಬೇಕಂತೆ. ಇದು ಅರಿಯರ್ಸ್ ಒಂದೇ ಅಲ್ಲ, ನಿವೃತ್ತಿ ಆಗಿರ್ತಾರಲ್ವ ಅವರಿಗೆ ಗ್ರಾಚ್ಯುಟಿ ಹಣ ಬಂದು ಮುನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಕೋಟಿ ಹಣ ಬರಬೇಕಂತೆ. ಇನ್ನು ಇದಿಷ್ಟಾಗಿ ಇನ್ನು ಶಕ್ತಿ ಯೋಜನೆಯಿಂದ ಬಂದ್ಬಿಟ್ಟು ಸಾವಿರ ಕೋಟಿ ರೂಪಾಯಿ ಅವರಿಗೆ ಬರಬೇಕಂತೆ. ಸೊ ಇಷ್ಟೆಲ್ಲ ಸರ್ಕಾರ ಇಟ್ಕೊಂಡು ಅವ್ರನ್ನ ಕೆಲಸ ಮಾಡಿ ಅಂದರೆ ಹೇಗೆ ಮಾಡುತ್ತಲ್ವ? ಈಗ ಸರ್ಕಾರ ಹೇಳುತ್ತೆ ಎಲ್ಲ ಗ್ಯಾರಂಟಿಗಳು ಕೂಡ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಯಾವುದು ಕೂಡ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡಿದರೆ ಸ ಶಕ್ತಿ ಯೋಜನೆಯಲ್ಲಿ ಗ್ರಾಚ್ಯುಟಿ ಹಣ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ, ಮತ್ತು ಅರಿಯರ್ಸ್ ಹಣ ಸಾವಿರದ ಏಳ್ನೂರು ಕೋಟಿ, ಶಕ್ತಿ ಯೋಜನಾ ಹಣ ಒಂದು ಸಾವಿರ ಕೋಟಿ. ಎಷ್ಟು ಹಣ ಆಯಿತು? ಸರ್ಕಾರ ಏನು ಮಾಡುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಕಠಿಣವಾಗಿ ಉಗ್ರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ತಿಳಿಸ್ತಾ ಇದ್ದಾರೆ. ಅವ್ರು ಏನಾದರೂ ಸರ್ಕಾರ ಇಷ್ಟೆಲ್ಲ ಹಣ ಬಿಡುಗಡೆ ಮಾಡ್ತು ಅಂತಂದರೆ ಅವರು ಬಂದು ಏನು ಮಾಡೋದಿಲ್ಲ, ಯಥಾಸ್ಥಿತಿಯಾಗಿ ಹೇಗೆ ಫ್ರೀ ಬಸ್ ಆಗಲಿ ಆ ಬಸ್ಗಳು ಹೇಗೆ ಓಡಾಡ್ತಿದೆ ಆ ರೀತಿಯಾಗಿ ಓಡಾಡ್ತಾ ಇರುತ್ತೆ. ಇನ್ನು ನೀವು ಕೇಳೋದಾದರೆ ಮೂವತ್ತೊಂದನೇ ತಾರೀಕು ಮಾತ್ರನೇ ಇರೋದಿಲ್ವ, ಇನ್ನು ಮುಂದೆ ಇರೋದಿಲ್ವ ಅಂತ ಹೇಳ್ಬಿಟ್ಟು, ಮೂವತ್ತೊಂದನೇ ತಾರೀಕು ಅಂತಂದರೆ ಇವರು ಎಷ್ಟು ದಿನ ಸ್ಟ್ರೈಕ್ ಮಾಡ್ತಾರೆ, ಸರ್ಕಾರ ಯಾವಾಗ ಒಪ್ಪಿಗೆ ಕೊಡುತ್ತೆ ಅಲ್ಲಿವರೆಗೂ ಕೂಡ ಇವರು ಸ್ಟ್ರೈಕ್ ಮಾಡ್ತಾರೆ, ಅಲ್ಲಿವರೆಗೂ ಕೂಡ ಬಸ್ ಇರೋದಿಲ್ಲ. ಅದಾದಮೇಲೆ ಸರ್ಕಾರ ಏನು ಮಾಡುತ್ತೆ, ಏನು ಡಿಸಿಷನ್ ತೊಗೊಳುತ್ತೆ ನೋಡಬೇಕು. ಇನ್ನೊಂದು ಹೇಳಬೇಕಂತಂದರೆ ಇವಾಗ ಉಚಿತ ಬಸ್ ಪ್ರಯಾಣ ಬಟ್ ಬಿಟ್ಟಾಗಿಂದಲೂ ಕೂಡ ಮಹಿಳೆಯರು ಏನು ಮಾಡ್ತಾರೆ, ತುಂಬ ಓಡಾಟ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಕಡಿಮೆ ಮಾಡಬೇಕು, ಎಲ್ಲಿಗೆ ಬೇಕು ಅಲ್ಲಿಗೆ ತುಂಬ ಓಡಾಟ, ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿಗೆ ತುಂಬ ಕಡಿಮೆ ಓಡಾಡೋದ್ರಿಂದ ಸರ್ಕಾರಕ್ಕೂ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ. ಮತ್ತು ಈಗ ಈಗ ಇಷ್ಟೆಲ್ಲ ಫಂಡ್ ಕೊಡಬೇಕಲ್ವ, ಸೊ ಸರ್ಕಾರಕ್ಕೂ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಮ್ಮ ಅಭಿಪ್ರಾಯ ಇದು, ನಿಮ್ಗಳಿಗೆ ಏನು ಅನಿಸುತ್ತೋ ಖಂಡಿತವಾಗ್ಲೂ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಸದ್ಯಕ್ಕೆ ಮೂವತ್ತೊಂದನೇ ತಾರೀಕಿಂದ ಬಸ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದಾದಮೇಲೆ ನೋಡೋಣ, ಸರ್ಕಾರದ ಮೇಲೆ ಡಿಪೆಂಡ್ ಆಗುತ್ತೆ ಡಿಸಿಷನ್ನು. ಮತ್ತು ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ನಾನು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ.